ರಿಲೀಸ್ ಆಗಿದೆ, ಆಡಿಯನ್ಸ್ ಜೊತೆ ನೋಡಿದ್ದು ಹೇಗೆ ಅನ್ನಿಸ್ತು ನಿಮಗೆ ಅಂತ?
ಸರ್, ತುಂಬಾ ಖುಷಿ ಆಯ್ತು. ಆಕ್ಚುಲಿ ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಮೂಡಿ ಬರುತ್ತೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲ ಚೆನ್ನಾಗಿದೆ.
ಫ್ಯಾಮಿಲಿ ಕಡೆಯಿಂದ ಯಾವ ತರ ಅಪ್ರಿಷಿಯೇಷನ್ ಸಿಕ್ತು ನಿಮಗೆ ಮಾತಾಡ್ತಿಲ್ಲ?
ತುಂಬಾ ಚೆನ್ನಾಗಿ ಸಿಗ್ತಿದೆ. ಅಂದ್ರೆ ಫಸ್ಟ್ ಇರ್ಲಿಲ್ಲ, ಬಟ್ ಒಂದ್ ಸ್ವಲ್ಪ ಡೆವಲಪ್ಮೆಂಟ್ ಆದ್ಮೇಲಿಂದ ತುಂಬಾ ಚೆನ್ನಾಗಿ ಸಿಗ್ತಿದೆ.
ಏನಾದ್ರು
ನಿಮ್ ಜೊತೆ ರೀಲ್ಸ್ ಮಾಡೋರು ಕೂಡ ಬಂದಿದ್ದಾರೆ, ಅವ್ರೇನ್ ಹೇಳಿದ್ರು ಮೇಡಮ್?
ಅವರು ತುಂಬಾ ಖುಷಿ ಪಟ್ರು.
ಈಗ ರೀಲ್ಸ್ ಇಂದ ದೊಡ್ಡ ಸ್ಕ್ರೀನ್ ಮೇಲೆ ನಿಮ್ಮನ್ನ ನೀವು ನೋಡ್ಕೊಂಡಾಗ ಹೇಗೆ?
ಇಲ್ಲ ಇಲ್ಲ, ಆ ತರ ಏನಿಲ್ಲ. ನಾನು ಮಾಡಕ್ಕೂ ಇದು ಟೂ ಇಯರ್ಸ್ ಬ್ಯಾಕ್ ತೆಗ್ದಿರೋದು ಆಯ್ತಾ.
ರೀಲ್ಸ್ ಮಾಡಿ.
ಸೊ ಅದಕ್ಕೆ ನಾನು ಸೋಷಿಯಲ್ ಮೀಡಿಯಾಕ್ಕೆ ಬಂದಿದ್ದೆ ಒನ್ ಇಯರ್ ಆಯ್ತು ಅಷ್ಟೇ. ಸೊ ಅದಕ್ಕೂ ಮುಂಚೆ ಮಾಡಿರೋದು. ಸೊ ಅದಕ್ಕೆ ಇದಕ್ಕೆ.
Okay madam, thank you. So ನೋಡಿದಿರಾ fans ಎಲ್ಲ ಆಡಿಯನ್ಸ್ ಜೊತೆಗೆ ಹೇಗೆ ಅನ್ನಿಸ್ತು?
ಸಿನಿಮಾ ನನ್ನ ಲೈಫಲ್ಲಿ ಇದು ನನ್ನ ಫಸ್ಟ್ ಸಿನಿಮಾ, ಆಡಿಯನ್ಸ್ ಜೊತೆ ಕೂತ್ ನೋಡಿರೋದು. ಆ, ತುಂಬಾ ಖುಷಿ ಆಗ್ತಿದೆ. ಅದರಲ್ಲೂ ಈ ಫೀಡ್ಬ್ಯಾಕು ಒಳ್ಳೆ ಪಾಸಿಟಿವ್ ಫೀಡ್ಬ್ಯಾಕ್ ಇರೋದು, ಅದು ಡಬಲ್ ಖುಷಿ. ಆ, ಈಗ ಎಲ್ಲರೂ ಸಿನಿಮಾ ಚೆನ್ನಾಗಿದೆ, ಅದ್ರ ಜೊತೆ ಕ್ಲೈಮ್ಯಾಕ್ಸ್ ನೆಕ್ಸ್ಟ್ ಲೆವೆಲ್ ಅಂತಿದ್ದಾರೆ. ಈ ಶಿವರಾತ್ರಿಗೆ ಏಳ್ ಮಾಡಿಸಿದಂಥ ಸಿನಿಮಾ. ಎಲ್ಲರೂ ಆ, ಬಂದು ಥಿಯೇಟ್ರಲ್ಲಿ ನೋಡಿ, ನಮ್ಮ ಈ ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ. ರಿಯಲಿ ನಿಮ್ಗೆ ಡಿಸಪಾಯಿಂಟ್ ಆಗಲ್ಲ. ಆ, ಸೊ ಬಂದು ಸಿನಿಮಾ ನೋಡಿ, ಆಮೇಲೆ ಆ, ನಿಮ್ ಫೀಡ್ಬ್ಯಾಕ್ ಬೇಕಾದ್ರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ.
ಸರ್, ಡೈರೆಕ್ಟರ್ ನೀವೇ, actor one of the lead ನೀವೇ. ಸೊ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ ಎರಡು ಮಾಡಿದ್ರು?
ಆಕ್ಚುಲಿ ನಾನು ಡೈರೆಕ್ಷನ್ ಮಾಡ ಮಾಡ ಮಾಡಿದ್ದು ಏನಕ್ಕಂದ್ರೆ, ನಾನು ಅವಾಗಲೇ ಟೀಸರ್ ಲಾಂಚ್, ಟ್ರೈಲರ್ ಲಾಂಚ್, ಪ್ರೆಸ್ ಮೀಟ್ಸಲ್ಲೆಲ್ಲ ಹೇಳಿದ್ದೀನಿ. ಆ, ಇದು ಆ, ಅನಿವಾರ್ಯ. ನಮ್ಮ ನಮ್ಮಂಥವ್ರಿಗೆ ಕೆ- ಹೊಸೊಬ್ರಿಗೆ ಯಾರು ಡೈರೆಕ್ಷನ್ ಮಾಡೋಕ್ಕೆ ಬಿಗಿನಿಂಗಲ್ಲಿ ಮುಂದೆ ಬರಲ್ಲ. ಸೊ ಅನಿವಾರ್ಯವಾಗಿ ನಾನು ಡೈರೆಕ್ಷನ್ ಮಾಡಬೇಕಾಗಿತ್ತು. ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಬೇಕು ಅಂತ ಆ, ನನಗೆ ಎರಡು ಎರಡು ಎಕ್ಸ್ಪೀರಿಯನ್ಸ್ ಖುಷಿ ಕೊಡ್ತು. ಆ, ಹಾಗೆ ನನ್ನ ತಂಡ ಚೆನ್ನಾಗಿರೋದ್ರಿಂದ ನಾನು ಎರಡೂ ಮ್ಯಾನೇಜ್ ಮಾಡೋದ್ರಲ್ಲಿ ಸಫಲ ಆಗಿದೆ.
Thank you sir, all the best.